ನಾಳೆ RCB versus CSK match ಇದೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಹಾಗೆ RCB ಗೆಲ್ಲತ್ತಾ ಅಥವಾ CSK ಗೆಲ್ಲತ್ತಾ ಅಂತ ಹೇಳಿ ನಾವು RCBಯನ್ಸ್ ಹತ್ರ ಕೇಳೋಣ. ಅವರು ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ ಅಂತ ಕೇಳೋಣ. ಈಗ ನಾಳೆ RCB match ಇದೆ ಅಲ್ವಾ, ಎಷ್ಟು ಹೋಪ್ಸು ಎಕ್ಸ್ಪೆಕ್ಟೇಷನ್ಸ್ ಇದೆ ಗೆಲ್ಲತ್ತೆ ಅಂತ?
ಹೋಪ್ಸ್ ಫುಲ್ Virat Kohli ಮೇಲೆ ಮತ್ತು ಬಾಲರ್ಸ್ ಅವರು. RCB ಗೆಲ್ಲಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಚೆನ್ನೈ ಫಾರ್ಮಲ್ಲಿ ಔಟ್ ಆಫ್ ಫಾರ್ಮ್ ಇದ್ದಾರೆ, ಆದ್ರೇನು RCB ಗೆಲ್ತಾರೆ ಈ ಸಲ. ನಾವು ಈ ಸಲ ಚೆನ್ನೈ ಅಟ್ಲೀಸ್ಟ್ ನಾವು ಸೋಲಿಸ್ತೀವಿ. ಆ ಧೋನಿ ಇದ್ದರೆ ಕೀಪಿಂಗ್ ಬರೀ ಕೀಪಿಂಗ್ ಮಾಡುತ್ತಾನೆ. ಇವಾಗ ಫಸ್ಟು ಟಾಸ್ ಗೆದ್ದಿದ್ರೆ RCB ಅವ್ರೇನು ಚೂಸ್ ಮಾಡ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರೇನು ಚೂಸ್ ಮಾಡ್ತಾರೆ. ಇವಾಗ ಚೆನ್ನೈ ಟಾಸ್ ಗೆದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಚೆನ್ನೈ ಅವ್ರ ಇಷ್ಟ. RCB bowling ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿದ್ದಾರೆ ಬಾಲರ್ಸು, ದಯಾಲು, ಹೇಜಲ್ವುಡ್ಡು ಅವರೆಲ್ಲ ಚೆನ್ನಾಗವ್ರೆ. ಮತ್ತು ಚೆನ್ನೈ ಬಗ್ಗೆ ಬಾಲರ್ಸ್ ಬಂದರೆ ಅವರು ಪರವಾಗಿಲ್ಲ, ಪಾತಿರಣ್ಣ ಅವರೆಲ್ಲ ಇದ್ದಾರೆ. ಆದರೆ ನಾಳೆ ಚಾನ್ಸಸ್ ಬಂದುಬಿಟ್ಟು 79% RCB. ಇವಾಗ ನಂಗೆ ಅನಿಸುತ್ತೆ ಈ ನಾಳೆ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಬರ್ತಾರೆ. ಅವತ್ತು ಸ್ಕ್ವಾಡಲ್ಲಿ ಇರಲಿಲ್ಲ. ಸೊ ಭುವನೇಶ್ವರ್ ಕುಮಾರ್ ಬಂದರೆ ಒಂಥರ ಚೇಂಜ್ ಇರುತ್ತೆ, ಬಾಲಿಂಗ್ ಚೇಂಜಸ್ ಇರುತ್ತೆ. ಅದಾದಮೇಲೆ ಬ್ಯಾಟಿಂಗಲ್ಲಿ ಬಂದರೆ ಅದೇ Virat Kohli. ಕೊಹ್ಲಿ ಔಟ್ ಆದರೆ ಮ್ಯಾಚೇ ಕಷ್ಟ ಆಗಲ್ಲ, ಆದರೆ ಕಷ್ಟ ಆಗುತ್ತೆ. ಇವಾಗ ಪಟೀದಾರ್ ಇದ್ದಾನೆ, will Jacks ಅವನಿಲ್ಲ, ಸ್ವಲ್ಪ ಪ್ಲೇಯರ್ಸ್ ಇದ್ದಾರೆ, ಅವರೆಲ್ಲ ಇದ್ದಾರೆ. ನಾವೆಲ್ಲ ಟೀಮ್ ಅಪ್ ಮಾಡಿ RCB coordinate ಮಾಡಿದರೆ ನಾಳೆ ಮ್ಯಾಚ್ ಗೆಲ್ಬೋದು. ಮತ್ತು ಚೆನ್ನೈ ಬಗ್ಗೆ ಹೇಳಿದರೆ ಅದು ಫುಲ್ ಧೋನಿ ಮೇಲೆ ಮತ್ತು ಗೈಕ್ವಾಡ್.
ನಾಳೆ CSK versus RCB match ಇದೆ. RCBಯನ್ಸ್ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ, ಈ ಸಲ ಗೆದ್ದು ನಮ್ಮ RCB ಅವರ ತಾಕತ್ತನ್ನ ಮತ್ತೆ ತೋರಿಸುತ್ತಾ ಅನ್ನೋ ಕುತೂಹಲ ನನ್ಗಂತೂ ಇದೆ. RCBಯನ್ಸ್ಗೆ ಏನು ಒಪಿನಿಯನ್ ಇದೆ ಕೇಳೋಣ ಬನ್ನಿ. ಸರ್, ಈಗ ನಾಳೆ ಹೈ ವೋಲ್ಟೇಜ್ ಮ್ಯಾಚ್ ಅಂದ್ರೆ ನಮ್ಮ RCB versus CSK match. ಅದಕ್ಕೆ ಸಾಕಷ್ಟು ಬಾರಿ ಕಿತ್ತಾಡಿರೋದು ಫ್ಯಾನ್ಸು. ಹಾಗಾಗಿ ನಾಳೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ?
ನಮ್ಗೆ ಏನಿದ್ರು RCBನೇ ಗೆಲ್ಲುತ್ತೆ ಅನ್ನೋದು ನಮ್ಗೆ. ಈ ಸಲ ನಮ್ ಕಪ್ ನಮ್ದೇ.
ಈಗ Virat Kohliದು 18, ಜೆರ್ಸಿ ನಂಬರು 18. ಸೊ ನೋಡಿ, ನಾನು 18 ಹಾಕೊಂಡ್ ಬಂದಿದ್ದೀನಿ. ಸೊ ನಾಳೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ?
ತಿಳಿದ ಮಟ್ಟಿಗೆ ಆಲ್ಮೋಸ್ಟ್ ಪ್ಲೇಯಿಂಗ್ 11 ಅವ್ರು ತುಂಬ ಚೆನ್ನಾಗಿದೆ. But they have to improve ಸ್ವಲ್ಪ ಬೌಲಿಂಗ್ ಬಗ್ಗೆ, ಡೆಪ್ತ್ ಬಗ್ಗೆ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಬಟ್ ಇದು ತುಂಬ ಹೈ ವೋಲ್ಟೇಜ್ ಮ್ಯಾಚ್ ಆಗೋ ಚಾನ್ಸಸ್ ತುಂಬ ಇದೆ. CSK fans, see, Indian ಟೀಮಲ್ಲಿ ಎಲ್ಲರೂ ಆಡಿದ್ದಾರೆ, ಎಲ್ಲ ಸೀನಿಯರ್ ಪ್ಲೇಯರ್ಸು ಇದ್ದಾರೆ. ಬಟ್ IPL ಎಂಥ ಗೇಮ್ ಅಂತ ಹೇಳಿದ್ರೆ entirely different game. But RCB ಅಂತೇಳಿ ನಾವು ಅಷ್ಟು ವರ್ಷದಿಂದ ಕಾಯ್ತಾ ಇದ್ದೀರಿ. 18 years, Virat Kohli jersey number 18, ಅದು 100% ಹೋಪ್ ಇದೆ. It will be high voltage match and RCB ಗೆದ್ದೆ ಗೆಲ್ಲ ತುಂಬ ಸಾಧ್ಯತೆಗಳಿದೆ. ಬೌಲಿಂಗಲ್ಲಿ ಒಂದು ಸ್ವಲ್ಪ ತಿಳಿದ ಮಟ್ಟಿಗೆ ಸ್ವಲ್ಪ ಡೆಪ್ತ್ ಇಲ್ಲ. ಬಟ್ I think ಭುವಿ ಬರೋದು ವಾಪಸ್ ಒಳ್ಳೇದು. ಮಿಡ್ಲ್ ಆರ್ಡರ್ಸ್ ತುಂಬ ಚೆನ್ನಾಗಿದೆ. I think playing 11 is good. RCB ಸರಿ, ಈ ಸಲ ಕಪ್ ನಮ್ಮದೇ ಅಂತಲೇ ಹೇಳ್ಬೋದು ನಮ್ಮದು.
ಕಲರ್ ಇಷ್ಟ ನನಗೆ, ಚೆನ್ನೈ ಇಷ್ಟ ಅಂತಲ್ಲ.
ಅದು ಬಿಟ್ಟು ಅಣ್ಣ, ನೀವು ಚೆನ್ನೈ ಎಲ್ಲ ಬಿಡೋಣ, ನಮ್ದು RCB.
RCB ಅಂತ.
ನಮ್ದು RCB colour ಮಾತ್ರ. ನಮಗೆ ಚೆನ್ನೈ ಅಂತಲ್ಲ ಮೇಡಮ್, ನಮ್ಗೆ ಬೆಂಗಳೂರು ಗೆಲ್ಲಬೇಕು. ಈ ಸರಿ ಕಪ್ ಹೊಡಿಬೇಕು. ನಾವೆಲ್ಲ ಒಳ್ಳೆ ದೊಡ್ಡ ದೊಡ್ಡದಾಗಿ ಫಂಕ್ಷನ್ ಮಾಡ್ತೀವಿ. ಈ ಕಲರ್ ಹಾಕಿ ಒಂದು ಚೆನ್ನೈ ಅಂತ ಅಲ್ಲ, ಈ ಕಲರ್ ಎಲ್ಲ ಅಂದ್ರೆ ನಮ್ಗೆ ಸ್ವಲ್ಪ ಇಂಟ್ರೆಸ್ಟ್ ಅಷ್ಟೇ.
RCB match ಯಾಕೋ ವೀಕೆಂಡ್ಸ್ ಅಲ್ಲೇ ಬರ್ತಾ ಇದೆ. ಲಾಸ್ಟ್ ವೀಕೆಂಡ್ ಅಲ್ಲಿ ನಮ್ಮ RCB first.
ಜನ ನೋಡಬೇಕು ಮೇಡಮ್. ವೀಕೆಂಡ್ ಅಂತ ಬಂದಾಗ ಜನ ಜಾಸ್ತಿ ಸೇರ್ತಾರೆ. ಅದರಿಂದ ವೀಕೆಂಡ್ ಹಾಕಬೇಕು, ಹಾಕ್ತಾರೆ. ನಮ್ಗೆ ಒಟ್ಟಿನಲ್ಲಿ 100% ಈ ಸರಿ ನಮಗೆ ಬೆಂಗಳೂರು ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇದೆ. 18 ಅಂತ ಒಂದು ದೊಡ್ಡ ಹೋಪ್ ಇದೆ. ಗೆಲ್ಲಬೇಕು, ಗೆಲ್ತೀವಿ ಮೇಡಮ್.
ಸಾಲ್ಟ್ ತುಂಬಾ
ತುಂಬ ಚೆನ್ನಾಗಿ ಆಡಿದ್ದಾರೆ ಅವ್ರು, ಚೆನ್ನಾಗಿ ಆಡಿದ್ದಾರೆ. ಕೊಹ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಕೊಹ್ಲಿ ಇನ್ನೂ ಫಾರ್ಮ್ ಬಂದರೆ ಇನ್ನೂ ಒಳ್ಳೊಳ್ಳೆ ಸ್ಕೋರ್ ಬರ್ತದೆ ಅಂತ ನೋಡಿ. ಇದು ಹೈ ಸ್ಕೋರ್ ಮ್ಯಾಚ್ ಆಗುತ್ತೆ ಅಂತ ಡೌಟೆ. ನಮ್ಗೊಂದು 200 ಇನ್ಸೈಡ್ ಬರ್ಬೋದು. ಅದರಿಂದ ಮ್ಯಾಚ್ 100% ಹೇಳ್ತೀವಿ.
ಜೋಶ್ ಯಾಕೆಂದರೆ ಈಗ 18 ವರ್ಷದಿಂದ ಕಪ್ ಗೆದ್ದಿಲ್ಲ RCB. But ಈ 18ನೇ ವರ್ಷ ಜರ್ಸಿ ನಂಬರ್ ಕೊಹ್ಲಿದು 18. ಹಂಗಾಗಿ ಈ ವರ್ಷ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ಟೀಮ್ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿದೆ. ಲಾಸ್ಟು 18 ಇಯರ್ಸ್ ಹೋಲ್ಸಿದ್ರೆ ಈ ಸತಿ ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ ತುಂಬ ಡೆಪ್ತ್ ಆಗಿದೆ. ಈ ಸತಿ ಗೆಲ್ತಾರೆ ಅಂತ ನಮ್ಮ ಅನಿಸಿಕೆ.
ಈಗ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಹೇಗಿದೆ ಅನ್ನೋದಾದ್ರೆ?
ರಜತ್ ಪಾಟಿದಾರು ಲಾಸ್ಟು 2 ಇಯರ್ಸು ಚೆನ್ನಾಗಿ ಆಡಿದ್ದಾರೆ. ಸೊ ಅದನ್ನು ಕನ್ಸಿಡರ್ ಮಾಡಿ ಅವ್ರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ಬಟ್ ಚೆನ್ನಾಗೆ ಫಸ್ಟ್ ಮ್ಯಾಚು ಚೆನ್ನಾಗಿ ಮಾಡಿದ್ದಾರೆ. ಈಗ ಚೆನ್ನೈಯಲ್ಲಿ 12 2012ರಿಂದ ಗೆದ್ದಿಲ್ಲ ನಮ್ಮ RCB. ಈ ಸತಿ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್. ಯಾಕೆಂದರೆ ಲಾಸ್ಟು ನಾವು ಕ್ವಾಲಿಫೈಡ್ ಆಗಬೇಕಂದ್ರೆ ಚೆನ್ನೈನ ಸೋಲಿಸಿ ನಾವು ಸೆಮಿಫೈನಲ್ ಆಡಿದ್ವಿ. ಹಂಗಾಗಿ ಈ ಸತಿ ಏನು ತೊಂದರೆ ಇಲ್ಲ, ಚೆನ್ನೈಗೆ 100% ಹೊಡೆದೇ ಹೊಡಿತು.
ಮ್ಯಾಮ್, ಈ ಸತಿ ಪಕ್ಕ ಬರುತ್ತೆ. ವರ್ಲ್ಡ್ ವೈಡಲ್ಲಿ ಆಗಿರೋದ್ರಿಂದ ಫ್ಯಾನ್ ಬೇಸ್ ಇರೋದು ಹೈಯೆಸ್ಟ್ ನಮ್ಮದೇ. ಸೊ ಈ ಸತಿ CSKಲಿ ಇರೋದು ಮ್ಯಾಚ್ ಇದ್ರು ಸಹ ತಲಾ ಫಾರ್ ರೀಸನ್ ಇಲ್ಲ. ಈ ಸತಿ ಅವರು ಸೋಲೋದಕ್ಕೆ ತಲಾ ಫಾರ್ ರೀಸನ್ ಆಗ್ತಾರೆ ಅಷ್ಟೇ ಹೇಳೋದು.
ಹಾಗೆ ನಮ್ದ್ರಲ್ಲಿ ಭುವನೇಶ್ವರ್ ಇಲ್ಲ ಈ ಸಲ, ಭುವಿ ಬರಬೇಕು ಅನ್ನೋದಿದೆ.
ಮ್ಯಾಮ್, ಫಸ್ಟ್ 4 ಮ್ಯಾಚ್ ಇಲ್ಲ ಚಾನ್ಸಸ್ ಅವ್ರಿಗೆ. ನೆಕ್ಸ್ಟ್ ಬರುತ್ತೆ, ಫುಲ್ ಗೆದ್ಕೊಂಡ್ ಬರ್ತೀವಿ ಮ್ಯಾಮ್. ಏನೇ ಆಗಲಿ ಕ್ಯಾಪ್ಟನ್ಸಿ ಚೇಂಜ್ ಆಗಿದೆಯಲ್ಲ, ಸೊ ಗೆಲ್ತಾರೆ ಈ ಸತಿ. ನಮ್ದು ಕಪ್ಪ ಹೇಳ್ಬೋದು ಅಷ್ಟೇ ಈ ಸತಿ.
100% ಮೇಡಮ್. ಈ ಸತಿ ಟೀಮ್ ತುಂಬ ಚೆನ್ನಾಗಿದೆ. ಬ್ಯಾಟಿಂಗ್ ಡೆಪ್ತ್ ಅಂತೂ ತುಂಬಾ ಚೆನ್ನಾಗಿದೆ. ಲಿವಿಂಗ್ ಸ್ಟೋನ್, ಫಿಲಿಪ್ ಸಾಲ್ಟ್, ಕೊಹ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ವರ್ಲ್ಡ್ ಕಪ್ 2020ಯಲ್ಲಿ, ಚಾಲೆಂಜರ್ಸ್ ಕಪ್ಪಲ್ಲಿ ಅವರಿಂದನೇ ನಮ್ಮ ಕಪ್ಪೆಲ್ಲ ಗೆದ್ದಿದ್ದು. ಸೊ ಈ ಸಲ ಕಪ್ ನಮ್ಮದೇ, RCB.
So ಹೆಂಗಿರುತ್ತೆ sir celebrations?
It's a party mode, grand celebration. 100% we are going to win. ಈ ಸಲ ಕಪ್ ನಮ್ಮದೇ. RCB, Shankar Shankar, RCB.
ಈಗ ನಾಳೆ RCB versus CSK match ಇದೆ ಅಲ್ವಾ, ಯಾರು ಗೆಲ್ತಾರೆ ಅನ್ಸುತ್ತೆ?
RCB ಗೆಲ್ಲುತ್ತೆ.
ಪಕ್ಕ?
ಹಾ.
ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ?
ಟೀಮ್ ಮೇಲೆ ಇದೆ.
ಟೀಮ್ ಮೇಲೆ ಇದೆ.
ಹಾ.
ಈಗ ನಮ್ಮ ಟೀಮ್ ಬ್ಯಾಟಿಂಗ್ ಹಾಗೆ ಬೌಲಿಂಗ್ ನೋಡೋದಾದ್ರೆ ಎಷ್ಟು ಸ್ಟ್ರಾಂಗ್ ಇದೆ?
ಹಿಂದಿನ ವರ್ಷಕ್ಕಿಂತ ಚೆನ್ನಾಗಿದೆ. ಬಾಲಿಂಗಲ್ಲಿ ಜಾಶ್ ಹೇಜಲ್ವುಡ್ಡು ಮತ್ತು ಭುವನೇಶ್ವರ್ ಕುಮಾರ್ ಇದ್ದಾರೆ. ಮತ್ತು ಕೃಣಾಲ್ ಪಾಂಡ್ಯ ಚೆನ್ನಾಗಿ ಸ್ಪಿನ್ ಮಾಡ್ತಾನೆ.
ಹಾಂ, ಚೆನ್ನಾಗಿದೆ. ಬಾಲಿಂಗ್ ಯೂನಿಟು ಚೆನ್ನಾಗಿದೆ, ಬ್ಯಾಟಿಂಗಲ್ಲೂ ಚೆನ್ನಾಗಿದೆ.
ಈ ಸಲನು ಭುವನೇಶ್ವರ್ ಆಡೋದ್ ಡೌಟ್ ಇದೆ, ಯಾಕಂದ್ರೆ ಇಂಜುರಿ ಆಗಿದೆ ಅವರಿಗೆ.
ನೋಡೋಣ, ರಿಕವರಿ ಆಗಲಿ, ಆಮೇಲೆ ಆಡಲಿ ಅಂತ ಅಷ್ಟೆ.
ಆದ್ರೆ CSK ಅಲ್ಲೂ ರಚಿನ್ ರವೀಂದ್ರ ಇದಾರೆ, ಅಶ್ವಿನ್ ಇದಾರೆ, ಈ ತರ ದೊಡ್ಡ ದೊಡ್ಡ.
ಹಾಂ, ಅವ್ರದ್ದು ಸ್ಟ್ರಾಂಗ್ ಇದೆ. CSKನ ಅದು ಚೆನ್ನೈನಲ್ಲಿ ಸೋಲ್ಸೋದು ಕಷ್ಟ. ನಾನು ಆದರೂ ಗೆಲ್ಲುತ್ತೆ ಬಿಡಿ ಟೀಮು.
ಪಕ್ಕ ಕಾನ್ಫಿಡೆಂಟ್ ಇದೆ.
ಹಾಂ, ಇದೆ.
ಇವಾಗ RCB ಅಲ್ಲಿ ರಜತ್ ಪಾಟೀದಾರ್ ಹೊಸ ಕ್ಯಾಪ್ಟನ್, ಕ್ಯಾಪ್ಟನ್ಸಿ ಫಸ್ಟ್ ಟೈಮ್ ಇದ್ ಮಾಡ್ತಿದ್ದಾರೆ, ಹೆಂಗಿದೆ ಅವ್ರ ಕ್ಯಾಪ್ಟನ್ಸಿ?
ಹಾಂ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವರು ಚೆನ್ನಾಗಿ ಆಡ್ತಾರೆ ಸ್ಪಿನ್ನರ್ಸ್ಗೆ. ಬ್ಯಾಟಿಂಗಲ್ಲೂ ಚೆನ್ನಾಗಿದ್ದಾರೆ ಮತ್ತು ಫೀಲ್ಡಿಂಗು ಚೆನ್ನಾಗಿ ಮಾಡ್ತಾರೆ. ಕ್ಯಾಪ್ಟನ್ಸಿನೂ ಚೆನ್ನಾಗಿ ಮಾಡ್ತಾರೆ ಮುಂದೆ ಬರೋ ಮ್ಯಾಚಸಲ್ಲಿ.
ಈಗ ಫಸ್ಟ್ ಮ್ಯಾಚ್ RCB ಅವರು ತುಂಬಾ ಚೆನ್ನಾಗಿ ಆಡಿ ಎಕ್ಸ್ಪೆಕ್ಟೇಷನ್ಸ್ನ ಜಾಸ್ತಿ ಮಾಡಿದ್ದಾರೆ ಅಭಿಮಾನಿಗಳಲ್ಲಿ. ಯಾವಾಗ್ಲೂ ಫಸ್ಟ್ ಮ್ಯಾಚ್ ದೇವ್ರಿಗೆ ಇರ್ತಿತ್ತು, ಈ ಸಲ ಅಭಿಮಾನಿ ದೇವ್ರಿಗಳಿಗಿದೆ. ಸೊ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ ನಾಳೆ CSK versus RCB match ಮೇಲೆ?
ನಮ್ಮ ಎಕ್ಸ್ಪೆಕ್ಟೇಷನ್ RCB win ಆಗಬೇಕು. ಯೂಶಲಿ ಯಾವಾಗಲೂ RCB is a very good team. ಎಲ್ಲ players they are a very like a super star, but ಏನೋ ಟೀಮ್ ಕಾಂಬಿನೇಷನ್ ಏನೋ ಗೊತ್ತಿಲ್ಲ, ಎವ್ರಿ ಟೈಮ್ ಒಂದು ಎರಡು ಮೂರು ಮ್ಯಾಚ್ ಸೋತ್ ಮೇಲೆ they used to learn and ಆಮೇಲೆ ಕಮ್ ಬ್ಯಾಕ್ ಮಾಡ್ತಿದ್ರು. ಈ ಸಲ ಮೊಮೆಂಟಮ್ ಇದೆ ಫಸ್ಟ್ ಮ್ಯಾಚಿಂದಾನೆ, ಸೊ ಲುಕ್ಸ್ ಲೈಕ್ ಚೆನ್ನಾಗಿ ಆಡ್ತಾರೆ ಅಂತ. ಟೀಮು ಚೆನ್ನಾಗಿದೆ, ಬ್ಯಾಲೆನ್ಸ್ ಇದೆ. RCB CSKಗೆ ಯಾ RCB win ಆಗಬೇಕು ಅಂತ we are all expecting it.
ಈಗ RCB ಮ್ಯಾನೇಜ್ಮೆಂಟ್ನ ಯಾವಾಗ್ಲೂ ಬೈಕೊಳ್ತಾ ಇದ್ರು, RCB team ಅನ್ನೋದಂತ ಬಂದ್ರೆ ಚೆನ್ನಾಗೇ ಮಾಡೋದಿಲ್ಲ, ಯಾವಾಗ್ಲೂ ಮೋಸ ಮಾಡ್ತಾರೆ, ನಮ್ಮ ಕನ್ನಡದವ್ರ ಸಂಖ್ಯೆನೇ ಇರೋದಿಲ್ಲ, ಕನ್ನಡದವರೇ ಇರೋದಿಲ್ಲ, ರಾಹುಲ್ನ ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಏನ್ ಹೇಳ್ತೀರಾ?
ಅಬ್ಸಲ್ಯೂಟ್ಲಿ ಮ್ಯಾಮ್, ಅದೊಂದಿದೆ. ಸೊ RCB problem ಏನು ಅಂದ್ರೆ ಒಳ್ಳೆ ಪ್ಲೇಯರ್ಸ್ನ ರಿಟೈನ್ ಮಾಡಲ್ಲ. ಪರ್ಫಾರ್ಮ್ ಮಾಡ್ತಿರ್ತಾರೆ, ಸಡನ್ಲಿ ಮೆಗಾ ಆಕ್ಷನ್ ಬರುತ್ತೆ, ಎಲ್ಲ ಡ್ರಾಪ್ ಮಾಡ್ಬಿಡ್ತಾರೆ. ಸೊ ಈಗ KL Rahul ಇರ್ಬೋದು ಅಥವಾ ಇವನ್ ಕ್ರಿಸ್ ಗೇಲ್ನು ಡ್ರಾಪ್ ಮಾಡಿದ್ರು, who was a top scorer. Devdutt ಪಡಿಕ್ಕಲ್ನು drop ಮಾಡಿ ಈಗ ಮತ್ತೆ ತಗೊಂಡಿದ್ದಾರೆ. ಸೊ ಆಮೇಲೆ one big disappointment is Bhuvneshwar Kumar first match ಅಲ್ಲಿ ಆಡ್ಸಿಲ್ಲ. He's a star bowler.
ಇಲ್ಲ, ಅವ್ರಿಗೆ ಇಂಜುರಿ ಆಗಿದೆ ಅಂತ ಹೇಳಿ ಟೀಮ್ ಇಂದ ಹೊರಗಿಟ್ಟಿದ್ದಾರೆ.
ಯಾ, ಸೊ ಈ ಮ್ಯಾಚ್ ಅಲ್ಲಿ ಅಟ್ಲೀಸ್ಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ that he is back from his, because he's a star bowler. So yeah, combination ಚೆನ್ನಾಗಿದೆ and Devdutt Padikkal is back to the team, so hope he'll do best and will win.
ಈ ಸಲ ನಮ್ದು ಬ್ಯಾಟಿಂಗ್ ಲೈನಪ್ ಹಾಗೆ ಬೌಲಿಂಗ್ ಲೈನಪ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ಗೆಲ್ಲೋ ಚಾನ್ಸಸ್ ಇದೆ ಅಂತ RCB ಒಂದ್ಸಲ ಫುಲ್ ಖುಷಿಯಾಗಿದ್ದಾರೆ. ಏನ್ ಹೇಳ್ತೀರಾ?
ಬ್ಯಾಟಿಂಗ್ ಲೈನಪ್ ಎವ್ರಿ ಟೈಮ್ ನಮ್ದು ಟಾಪ್ ಕ್ಲಾಸೇ ಇರುತ್ತೆ. ಟಿಲ್ 7 ಟಿಲ್ ನಂಬರ್ 8 ತನಕ ಬ್ಯಾಟ್ಸ್ಮನ್ಸ್ ಇರ್ತಾರೆ. But bowling is a problem ನನ್ನ ಪ್ರಕಾರ. Still they don't have a solution. Like there is no star bowler or there is no bowler like Chahal ಥರ ಯಾರು ಬೌಲರ್ ಇಲ್ಲ. ಚಾಹಲ್ನ ಡ್ರಾಪ್ ಮಾಡಿದ್ದಾರೆ.
ಈಗ Krunal last time 3 wicket ತೆಗೆದ್ರು.
So yes, Krunal Pandya, yes, he's a left arm spinner, ಅವರೊಬ್ಬರೇ ಇದ್ದಾರೆ. ಬಟ್ ಡೆತ್ ಬೌಲಿಂಗ್ ಅಲ್ಲಿ, ಸೊ ಸ್ಪಿನ್ನರ್ಸ್ ಅಲ್ಲಿ there should be one more bowler who could support him. ಆ ಥರ ಇತ್ತು ಅಂದ್ರೆ ಈಗ CSK ಟೀಮಲ್ಲಿ, because CSK big fan, because we have Mahendra Singh Dhoni ಅವ್ರ ಕ್ಯಾಪ್ಟನ್ಶಿಪ್ ಅಲ್ಲಿ we have seen Ravindra Jadeja and R Ashwin ಅವರು. ಆ ಥರ ಒಂದು ಸ್ಪಿನ್ ಟ್ವಿನ್ ಇತ್ತು ಅಂದ್ರೆ it is very good to win IPL matches because it's a slow wicket sometimes. So
ಈಗ CSK ಅಲ್ಲಿ ಕೂಡ ನೀವ್ ಹೇಳ್ದಂಗೆ ಅಶ್ವಿನ್ ಇದ್ದಾರೆ, ಹಾಗೆ ರಚನ್ ರವೀಂದ್ರ ಇದ್ದಾರೆ. ಈಗ ಎಷ್ಟು ಟಫ್ ಆಗ್ಬೋದು?
I think ಇದು RCB litmus test ಅಂತ ಹೇಳ್ಬೋದು. ಸೊ ಟೀಮ್ ಎಷ್ಟು ರೆಡಿ ಇದೆ, ಇನ್ನೂ ಎಷ್ಟು ರೆಡಿ ಆಗಬೇಕು ಅಥವಾ ಎಲ್ಲಿ ವೀಕ್ನೆಸ್ ಇದೆ ಅನ್ನೋದು ಎಕ್ಸ್ಪೋಸ್ ಆಗ್ಬೋದು ಅನ್ಸ್ತಾ ಇದೆ. ಬಟ್ ಬ್ಯಾಲೆನ್ಸ್ಡ್ ಅಂತೂ ಇದೆ. So yeah, I mean, mainly batting dominant team ಅಂತ is what I believe. So ಬ್ಯಾಟಿಂಗಲ್ಲಿ they should compensate more so that they don't show these weaknesses. CSK is a more balanced team, and with Mahendra Singh Dhoni there, we want him to perform. But yeah, RCB should win is what we expect.
RCB ಅಂದ್ರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್
ಹಾ, ಅಂದೆ ಟ್ರೀಟ್ ಮಾಡ್ತಾರೆ.
ನಾಳೆ ಹೈ ವೋಲ್ಟೇಜ್ ಮ್ಯಾಚ್. ಅಂದ್ರೆ ಇನ್ನು ಫೈನಲ್ಸ್ ತರ ಆಡೋದು ಅಂದ್ರೆ ನಾಳೆನೆ ನಮ್ಮ RCB ಅವರು.
ನಾಳೆ
ಸೊ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಎಕ್ಸ್ಪೆಕ್ಟೇಷನ್ ಏನಿಲ್ಲ ಅಷ್ಟೇ, RCB ಗೆಲ್ಬೇಕಷ್ಟೇ.
ನಮ್ಮ ಬೌಲಿಂಗ್ ಹಾಗೆ ಬ್ಯಾಟಿಂಗ್ ಲೈನಪ್ ಬಗ್ಗೆ ಏನು?
ಬೌಲಿಂಗ್ ಮಾಡ್ಬೇಕು ಅವ್ರು ಚಲೋ, ಬ್ಯಾಟಿಂಗ್ ಐತೆ ಅವ್ರದ್ದು, ಬೌಲಿಂಗ್ ಮಾಡ್ಬೇಕಾ. CSK batting bowling ಎರಡೂ ಐತೆ ಅವ್ರದ್ದು. RCB ಅವರ ಬೌಲಿಂಗ್ ಮಾಡ್ಬೇಕು ಅಷ್ಟೇ.
ತುಂಬಾ ಟಫ್ ಪ್ಲೇಯರ್ಸ್ ಇದ್ದಾರೆ ಎಲ್ಲ.
ಹಾಂ, ಟಫ್ ಪ್ಲೇಯರ್ ಇದ್ದಾರೆ. ರಚಿನ್ ರವೀಂದ್ರ ಇದ್ದಾರೆ CSKನಾಗ, ಮತ್ತು ಜಡೇಜಾ, ಧೋನಿ ಇದ್ದಾರೆ, ಇದ್ದಾರೆ ಋತುರಾಜ್ ಗಾಯಕ್ವಾಡ್ ಇದ್ದಾರೆ, ಚಲೋ ಚಲೋ ಪ್ಲೇಯರ್ಸ್. RCBನಾಗ ಇದ್ದಾರೆ ಚಲೋ ಚಲೋ. ಬೌಲಿಂಗ್ ಅಷ್ಟೇ ಚಲೋ ಮಾಡ್ಬೇಕು ಅವರು.
ಈಗ ನೋಡು, ನೀನು ನಾನು ಸೇಮ್ ಸೇಮ್ ಜರ್ಸಿ ಹಾಕೊಂಡಿದೀವಿ. ಅಂದ್ರೆ RCBಗೆ ಫುಲ್ ಸಪೋರ್ಟು ನಂದು ನಿಂದು. ಸೊ ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ಯಾ?
ಈ ಸತಿ ಕೊಹ್ಲಿ 2016 ಕೊಹ್ಲಿ ವಾಪಸ್ ಬರ್ತಾನೆ ಅಂತ ನೆನ್ಸ್ಕೊಂಡಿದೀವಿ. ನೋಡೋಣ ಆರೆಂಜ್ ಕ್ಯಾಪ್ ತಗೊಳ್ತಾನಂತ.
ಈಗ ಲಾಸ್ಟ್ ಮ್ಯಾಚ್ ನ ನೋಡಿದ್ರೆ ತುಂಬಾ ಸಖತ್ತಾಗಿ ಆಡಿ 17 ಓವರ್ಗೆ ಮ್ಯಾಚ್ ಮುಗಿಸ್ಬಿಟ್ರು, ಅಷ್ಟು ಅದ್ಭುತವಾಗಿ ಆಡಿದ್ರು. ಈ ಸಲನು ಹಂಗೆ ಆಡ್ತಾರ?
ಹಾಂ, ಎಲ್ಲ ಆಡ್ತಾರೆ.
ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ?
ಕೊಹ್ಲಿ, virat kohli.
ರಜತ್ ಪಾಟೀದಾರ್
ಅವರು ಇದ್ದಾರೆ, ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಈಗ ಸಾಲ್ಟ್ ಕೂಡ ಇದಾರೆ, ಅವರು ಕೂಡ ಹಾಫ್ ಸೆಂಚುರಿ ಮಾಡಿದ್ರು ಫಸ್ಟ್.
ಹಾಂ, ಚೆನ್ನಾಗಿ ಆಡ್ತಿದ್ದಾರೆ. ಬಟ್ virat kohli ತುಂಬ ಎಕ್ಸ್ಪೆಕ್ಟೇಷನ್ ಇದೆ. RCB tough ಏನೂ ಇಲ್ಲ, ಎಲ್ಲ ಆಡ್ತಾರೆ ಅವರು, ಚೆನ್ನಾಗಿ ಆಡ್ತಾರೆ.
ಕೂಲ್ ಆಗಿ ಆಡ್ತಾರೆ.
ಹಾಂ, ಅಷ್ಟೇ.
ಕ್ಯಾಪ್ಟನ್ ಕೂಲ್ virat kohli.
ಇಲ್ಲ, ಕ್ಯಾಪ್ಟನ್ ಕೂಲ್ ಧೋನಿನೇ.
ಧೋನಿ.
ಹಾಂ.
ಕ್ಯಾಪ್ಟನ್ ಕೂಲ್ ಧೋನಿ ಇರ್ಬೇಕಾದ್ರೆ ಜಾಸ್ತಿ ಇರುತ್ತೆ ಅಲ್ವಾ ಎಕ್ಸ್ಪೆಕ್ಟೇಷನ್ಸ್, CSK ಗೆಲ್ಲತ್ತೆ ಅಂತ?
ಬಟ್ RCBನೇ ಗೆಲ್ಲುತ್ತೆ.
RCB ಮೇಲೆ ಗೆಲ್ಲತ್ತೆ.
ಹೌದು, RCBನೇ ಗೆಲ್ಲುತ್ತೆ.
ಪಕ್ಕ ಗೆಲ್ಲತ್ತೆ.
ಹಾಂ, ಪಕ್ಕ.
ಹೇಳು, ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದು, ನಮ್ದಲ್ಲ.
RCB ಗೆಲ್ಬೇಕು ಅಂದ್ಕೊಂಡಿದ್ದೀವಿ, ಅದು ಗೆಲ್ಲುತ್ತಲ್ಲೋ ಗೊತ್ತಿಲ್ಲ. ಟ್ರೈ ಮಾಡ್ತಾರೆ, ಗೆಲ್ತಾರೆ, ಟೈಮ್ ಹೇಳೋಕ್ಕಾಗಲ್ಲ, ಅಡ್ಜಸ್ಟ್ಮೆಂಟ್. ಆದರೂ ಕೊಹ್ಲಿ ಇದ್ದಾರಲ್ಲ ಮೇಡಮ್, ಕೊಹ್ಲಿ ಇದ್ಮೇಲೆ ಗೆದ್ದೇ ಗೆಲ್ತಾರೆ ಮ್ಯಾಚು, ಅದಂತೂ ಗ್ಯಾರಂಟಿ. ಕೊಹ್ಲಿ ಇದ್ದಾರಲ್ಲ, ಗೆದ್ದೇ ಗೆಲ್ತಾರೆ. ಒಟ್ಟು RCBನೇ ಗೆಲ್ಲೋದು, RCBನೇ ಕಪ್ ತಗೊಳ್ಳೋದು ಕೂಡ ಈ ಸರಿನೇ.
ಈ ಸಲ ನಮ್ದು ಬ್ಯಾಟಿಂಗ್ ಲೈನಪ್ ಹಾಗೆ ಬೌಲಿಂಗ್ ಲೈನಪ್ ನೋಡೋದಾದ್ರೆ ಹೆಂಗಿದೆ?
ಬ್ಯಾಟಿಂಗ್ ಅಂದ್ರೆ ಕೊಹ್ಲಿ ಇದ್ದಾರಲ್ಲ, ಕೊಹ್ಲಿ ಇರೋರ್ಗು ನೋ ಡೌಟು. ಕೊಹ್ಲಿ ಹೋದ್ಮೇಲೆ ಹೇಳೋಕ್ಕಾಗಲ್ಲ, ಅದು ಮಾಮೂಲಿ ಅದು.
ಲಾಸ್ಟ್ ಟೈಮ್ ಸಾಲ್ಟ್ ಚೆನ್ನಾಗಿ ಆಡಿದ್ರು, ಹಾಗೆ ರಜತ್ ಪಾಟೀದಾರ್
ಆಡಿದ್ರು ಮೇಡಮ್, ಏನು ಅದೃಷ್ಟದ ಮೇಲೆ ಎಲ್ಲ ಗೇಮ್ಗಳೆಲ್ಲ ಹೋಗೋದು. ಯಾರು ಅದೃಷ್ಟ ಚೆನ್ನಾಗಿದೆ ಅವ್ರ ಮೇಲೆ ಹೋಗ್ತಾರೆ, ಇಲ್ಲಾಂದ್ರೆ ಕೆಳಗೆ ಬರ್ತಾರೆ ಅಷ್ಟೇ, ಇನ್ನೇನಿಲ್ಲ ಅದು.
ಬ್ಯಾಟಿಂಗ್ ಚೆನ್ನಾಗಿ
ಬ್ಯಾಟಿಂಗ್ ಅಲ್ಲಪ್ಪ, ಅದೃಷ್ಟ ಅದು ಲಕ್ಕಿರೋದು, ಅದಿದ್ರೇನೆ ಬರೋದು, ಇಲ್ಲಾಂದ್ರೆ ಯಾರು
ಈಗ 18 ವರ್ಷ ಆಯ್ತು ನಮ್ಮವ್ರು ಇನ್ನೂ ಕಪ್ಪೇ ಗೆದ್ದಿಲ್ಲ.
ಈ ಸರಿ ಗ್ಯಾರಂಟಿ ಬರ್ತಾರೆ ಮೇಡಮ್, ಈ ಸರಿ ಗ್ಯಾರಂಟಿ ಡನ್.
ಹೇಳಿ, ಈ ಸಲ ಕಪ್
ಇಲ್ಲ, ಕಪ್ ನಮ್ದು ಈ ಸರಿ RCB guarantee done.
RCB ಗೆಲ್ಲಬೇಕು. ಫಸ್ಟ್ 4 ಮ್ಯಾಚಸ್ ಅವ್ರು ಗೆಲ್ತಾರೆ, ಲಾಸ್ಟಲ್ಲಿ ಕೈ ಕೊಡ್ತಾರೆ.
ಇಲ್ಲ ಇಲ್ಲ, ಹೌದು, ಅವ್ರದ್ದು ಯಾವಾಗಲೂ ಹಂಗೇನೆ. ಎಲ್ಲ ಫೇವ್ರೇಟ್ಸಲ್ಲಿ ಅವರೇ ಇರೋದು. ಎಲ್ಲ ಇಡೀ ಇಂಡಿಯಾದಲ್ಲಿ ಫೇವ್ರೇಟಲ್ಲಿ ಅವರೇ ಇರೋದು. ಫಸ್ಟು ಚೆನ್ನಾಗಿ ಕಪ್ ಎತ್ತು ಕೊಡ್ತಾರೆ, ಆಮೇಲೆ ಬಿಟ್ಬಿಟ್ಟು ಹೋಗ್ತಾರೆ. ಹೇಳ್ತಾರಲ್ಲ, ಸೊ ಈಗ ಪೇಪರ್ ಗ್ಲಾಸಲ್ಲಿ ಅಲ್ಲ, ಗ್ಲಾಸಲ್ಲಿ ಟೀ ಕೊಟ್ಟರೆ ಬೇಡ, ನಮ್ಮ ಪೇಪರ್ ಗ್ಲಾಸಲ್ಲೇ ಕೊಡಿ ಅಂತಾರೆ. ಅಂದರೆ ಅವ್ರ ಕಪ್ ಬೇಡ, ಅವ್ರಿಗೆ ಚಿಪ್ ಬೇಕು ಅಂತಾರೆ.
ಸರ್, RCB ಫ್ಯಾನ್ಸಿಗೆ ಹರ್ಟ್ ಆಗುತ್ತೆ ಸರ್ ಹಿಂಗೆ.
ಇಲ್ಲ ಇಲ್ಲ, I am RCB lover.
ಆದ್ರೆ 18 ವರ್ಷ ಆಯ್ತು RCB ಕಪ್ಪೇ ತಗೊಂಡ್ಬಂದಿಲ್ಲ ಇವರು.
ನೀವು ಪ್ರಶ್ನೆ ಕೇಳ್ತಿರೋದು ಮಹೇಂದ್ರ ಸಿಂಗ್ ಧೋನಿಗೆ. Myself Mahendra Singh Dhoni, I love CSK.
Sir, ಇಷ್ಟೊತ್ತು RCB support
Madam, ನನ್ನ ಹೆಸರು ಮಹೇಂದ್ರ ಸಿಂಗ್ ಮೇಡಮ್.
ಓ,
ಅವ್ರು ನಮ್ಮ ಇಂಡಿಯಾಗೆ ಫ್ಯಾನು. ಅವ್ರಿಗೆ ಎರಡು ಸಲ ವರ್ಲ್ಡ್ ಕಪ್ ತಂದು ಕೊಟ್ಟಿದ್ದಾರೆ. ಇನ್ನೂರ್ಗೆ ಬೇರೆ ಯಾರೂ ತಂದು ಕೊಟ್ಟಿಲ್ಲ ವರ್ಲ್ಡ್ ಕಪ್ಪು.
ಇವಾಗ
ಈಗ ಮೊನ್ನೆ ಒಂದು ಯಾವುದೋ ತಂದು ಕೊಟ್ಟಿದ್ದಾರೆ ವರ್ಲ್ಡ್ ಕಪ್, ಯಾವುದೋ ಗೊತ್ತಿಲ್ಲ, ಸಣ್ಣದು ಕೊಟ್ಟಿದ್ದಾರೆ.
ICC
ಹಾಂ, ಆದರೆ ಅವರು ವರ್ಲ್ಡ್ ಕಪ್ಪೇ ತಂದು ಕೊಟ್ಟಿದ್ದಾರೆ. World cup. RCB 24/7 always the best. ಗೆಲ್ಲೋದಕ್ಕೂ ಅಷ್ಟೇ, ಸೋಲೋದಕ್ಕೂ ಅಷ್ಟೇ.
ನಮ್ಮ ಹೈ ವೋಲ್ಟೇಜ್ ಏನಿಲ್ಲ, ನಮ್ಮದು ಕೊಹ್ಲಿ ಇದ್ದಾರೆ. ಕೊಹ್ಲಿ ನಾಳೆ 80 to 90 score ಹೊಡೆದೇ ಹೊಡಿತಾರೆ. ಮತ್ತು ನಾಳೆ ಭುವನೇಶ್ವರ್ ಆಡಿಸ್ತಾರೆ ಅಂತ ಹೋಪ್ ಇದೆ. ನಾಳೆ ಭುವನೇಶ್ವರ್ ಆಡ್ತಾನೆ. ಮತ್ತು ಕೃಣಾಲ್ ಪಾಂಡ್ಯ ನಾಳೆ 3 ವಿಕೆಟ್ ತಗೋತಾ ಇದ್ದಾರೆ.
ಜೋಶ್ ಹೇಜಲ್ವುಡ್ ಹೇಳಿ, ಹೇಜಲ್ವುಡ್.
ಏನು ಮೇಡಮ್? ಹಾಂ, ಹೇಜಲ್ವುಡ್ ತುಂಬ ಬೌಲಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಮ್ಯಾಚು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಾಳೆನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮೇಡಮ್. ನಮ್ಮಲ್ಲಿ ಇನ್ನೊಂದು ಕೊರತೆ ಅಂದರೆ ಸ್ಪಿನ್ ಬೌಲರು ಕೃಣಾಲ್ ಪಾಂಡ್ಯ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಕೃಣಾಲ್ ಪಾಂಡ್ಯ ನಾಳೆ ಮೂರು ವಿಕೆಟ್ ತಗೊಂಡೇ ತಗೋತಾರೆ ಮೇಡಮ್. ನಮ್ಮ ಬೆಂಗಳೂರು RCB ಅಂತೂ ಗೆದ್ದೇ ಗೆಲ್ಲುತ್ತೆ ನಾಳೆ ಮೇಡಮ್. ಬ್ಯಾಟಿಂಗ್ ಚೆನ್ನಾಗಿದೆ, ಸ್ವಲ್ಪ ಬೌಲಿಂಗ್ ತಗೋಬೇಕಾಗತ್ತೆ ಇನ್ನೊಂದು ಇಬ್ಬರು ಬೌಲಿಂಗ್. ಅದರಿಂದ ಮೇಡಮ್ ಬೌಲರ್ ಸ್ವಲ್ಪ ಕಡಿಮೆ ಇದ್ದಾರೆ. ಬ್ಯಾಟ್ಸ್ಮನ್ ಓಕೆ, ಎಲ್ಲರೂ ಸಾಲ್ಟ್ ಇದ್ದಾನೆ, ಲಾಸ್ಟ್ ಟೈಮು ಚೆನ್ನಾಗಿದೆ, ಪಟ್ಟಿದಾರು ಚೆನ್ನಾಗಿದ್ದಾರೆ. ಪಟ್ಟಿದಾರ ಕ್ಯಾಪ್ಟನ್ಗಿಂತ ಕೊಹ್ಲಿನೇ ಜಾಸ್ತಿ ಕ್ಯಾಪ್ಟನ್ ಮಾಡ್ತಾ ಇದ್ದಾರೆ. ಕೊಹ್ಲಿನೇ ಮೇನ್ ಅಲ್ಲಿ ಕ್ಯಾಪ್ಟನ್, ನಮಗೆಲ್ಲ ಕೊಹ್ಲಿನೇ ಮೇಡಮ್. ಧೋನಿದು ಚೆನ್ನೈ ಬಂದರೆ ಧೋನಿದು ಅವರು ಸ್ಟ್ರಾಟಜಿ ಮತ್ತು ಅವ್ರದ್ದು ತುಂಬ ಚೆನ್ನಾಗಿದೆ. ಅವರು ಲಾಸ್ಟ್ ಮೂಮೆಂಟಲ್ಲೆಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ಈ ಸತ್ತು ಚೆನ್ನಾಗಿ ಮಾಡ್ತಾರೆ ಅಂತಿದ್ದಾರೆ. ಬಟ್ ಅದು ಕೊಹ್ಲಿ, ನಮ್ಮ ಕೊಹ್ಲಿ ಮೇಲೆ ಹೋಪ್ ಇದೆ ಮೇಡಮ್.
ಆಬ್ವಿಯಸ್ಲಿ RCBನೇ ಗೆಲ್ಲಬೇಕು, ಅದರಲ್ಲೇನು ಡೌಟ್ ಇಲ್ಲ. ಚೆನ್ನೈ ಮತ್ತು RCB match ಒಂಥರ ಇಂಡಿಯಾ ಪಾಕಿಸ್ತಾನ್ಗೆ ಏನು ಕಾಂಪಿಟೇಷನ್ ಇರುತ್ತಲ್ಲ ಆ ಥರ ಇರುತ್ತೆ. ಫ್ಯಾನ್ಸ್ಗಳ ಮಧ್ಯೆನೂ ಇರುತ್ತೆ, ಮತ್ತು ಆನ್ the ground ಹಂಗೆ ಇರುತ್ತೆ, ಆಫ್ the ground match ಹಾಗೆ ಇರುತ್ತೆ, ಎಕ್ಸೈಟ್ಮೆಂಟ್ ಆಗಿರುತ್ತೆ. ನೀವು ನೋಡಿರ್ತೀರ, ಚಿನ್ನಸ್ವಾಮಿ ಹೇಗಿದ್ರು ಸ್ವಲ್ಪ ಸ್ಮಾಲ್ ಗ್ರೌಂಡೇ, ಕ್ರೌಡ್ ಅಂತೂ ಫುಲ್ ಪ್ಯಾಕ್ ಆಗಿರುತ್ತೆ. ಒಳ್ಳೆ ಗೇಮ್ ಇದೆ. ಒಂದು ಕಡೆ ಧೋನಿ ಕಡೆ ಬಗ್ಗೆ ನಮಗೆ ಅವ್ರದ್ದು ಲಾಸ್ಟ್ ಟೂರ್ನಮೆಂಟ್ ಏನೋ, ಸೊ ಅವ್ರ ಕಡೆ ನಾವು ಸ್ವಲ್ಪ ಫೇವರ್ ಇದೆ. ಬಟ್ ನಮ್ಮ virat kohli ಅಲ್ಟಿಮೇಟ್ಲಿ ಈ ಸಲ 18th ನಡೀತಾ ಇದೆ IPL. So RCB win ಆಗಲೇಬೇಕು, ವಿನ್ ಆಗೇ ಆಗುತ್ತೆ.
ಸರ್, ಈಗ ನಮ್ಮ ಸ್ಟ್ರೆಂತ್ ವೀಕ್ನೆಸ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಈ ಸಲ ಅಂದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಈ ಸಲ ನಮ್ಮ ಟೀಮ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ.
RCBದು ಅದೊಂಥರ ಹೇಗೆ ಹೇಳೋದು ಗೊತ್ತಿಲ್ಲ. RCB ಒಂಥರ ಇಂಡಿಯನ್ ಟೀಮ್ ಇದ್ದಂಗೆ ಮೊದಲಿಂದನೂ. ಬೌಲಿಂಗ್ ಸ್ಟ್ರೆಂತು ಯಾವಾಗಲೂ ಸ್ವಲ್ಪ ವೀಕೆ, ಬ್ಯಾಟಿಂಗ್ ಸ್ಟ್ರೆಂತ್ ಚೆನ್ನಾಗಿದೆ. ಬಟ್ ಅಲ್ಟಿಮೇಟ್ಲಿ ಏನಾಗ್ಬಿಡುತ್ತೆ ಅಂದರೆ ನಮ್ಮಲ್ಲಿ ಬಿಗ್ ಸ್ಟಾರ್ ಇರೋದ್ರಿಂದ ಅಲ್ಟಿಮೇಟ್ಲಿ ಎಲ್ಲ ಪ್ರೆಷರ್ ಬಂದು ಅಲ್ಲೇ ಕೂರುತ್ತೆ virat kohli ಮೇಲೆ, like Sachin Tendulkar. So I hope ಈ ಸಲ ಬ್ಯಾಲೆನ್ಸ್ಡ್ ಆಗಿದೆ. ಫಸ್ಟ್ ಮ್ಯಾಚ್ ನೋಡಿದ್ರೆ ತುಂಬ ಬ್ಯಾಲೆನ್ಸ್ ಆಗಿದೆ. ಈ ಸಲ ಅವ್ರನ್ನ ಖಂಡಿತ ಡಿಫೀಟ್ ಮಾಡ್ಬೋದು. ಅವರಲ್ಲೂ ತುಂಬ ವೀಕ್ನೆಸ್ ಇದೆ ಈ ಸಲ ಅವ್ರ ಸೆಲೆಕ್ಷನಲ್ಲಿ. ನೋಡೋಣ ಗ್ರೌಂಡಲ್ಲಿ ಏನಾಗುತ್ತೆ.
ಇಲ್ಲ, ನಾವು RCB fans ಆಗಿ RCBನೇ ಗೆಲ್ಲುತ್ತೆ ಅಂತ ಹೇಳ್ತೀವಿ. ಯಾರ ಮೇಲಾದರೂ ಆಡಲಿ, RCB ಅಂತಾನೆ ಹೇಳೋದು ನಾವು.
ಇವಾಗ RCB ಗೆಲ್ಲೋದಕ್ಕೆ ಒಂದಷ್ಟು ಅಂದ್ರೆ 18 ವರ್ಷದಿಂದ ಕಪ್ ಗೆದ್ದಿಲ್ಲ ಇನ್ನು ನಮ್ಮ RCB ಅವರು. ಈ ಸಲ ಗೆಲ್ತಾರೆ ಅನ್ನೋ ಹೋಪ್ಸ್ ಇದೆ.
ಅಲ್ಲ, ಈ ಥರ ಟೀಮ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಚೆನ್ನಾಗಿದೆ, ಗೆಲ್ಲೋ ಚಾನ್ಸಸ್ ಇದೆ, ಜಾಸ್ತಿ ಇದೆ. ಬೇರೆ ಟೀಮ್ಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಟೀಮು.
ಯಾವಾಗ್ಲೂ ಮ್ಯಾನೇಜ್ಮೆಂಟ್ಗೆ ಬೈಕೊಳ್ತಾ ಇದ್ರು RCB ಅನ್ಸು, ಟೀಮ್ ಚೆನ್ನಾಗಿರಲ್ಲ, ಬೌಲಿಂಗ್ ಚೆನ್ನಾಗಿರಲ್ಲ, ಬ್ಯಾಟಿಂಗ್ ಚೆನ್ನಾಗಿರಲ್ಲ, ಏನಾದ್ರೂ ಒಂದು ಫಾಲ್ಟ್ ಇಟ್ಟಿರ್ತಾರೆ ಅಂತ.
ಹ್ಞೂ
ಈ ಸಲ ಟ್ಯಾಲೆಂಟ್ ನೋಡಿ ಕೊಟ್ಟಿದ್ದಾರೆ ಅನ್ಸುತ್ತೆ.
ಹಾಂ ಹಾಂ ಈ ಸತಿ ಪರವಾಗಿಲ್ಲ, ಎಲ್ಲ ಟ್ಯಾಲೆಂಟ್ ನೋಡಿ ತೊಗೊಂಡಿದ್ದಾರೆ, ಎಲ್ಲ ಆಲ್ರೌಂಡರ್ಸ್ ಇದ್ದಾರೆ, ಒಳ್ಳೆ ಪಿಕ್ ಇದೆ ಈ ಸತಿ. ಸೊ ಅದರಿಂದನೇ ಚಾನ್ಸಸ್ ಇರೋದು ಈ ಸತಿ ಗೆಲ್ಲೋದಕ್ಕೆ.
ನೋಡಿದ್ರಲ್ಲ, ನಮ್ಮ RCB CSK match ಇದೆ ಅಂತ ಹೇಳಿದ್ರೆ RCBನೇ ಗೆಲ್ಲತ್ತೆ. CSK ಅವ್ರನ್ನ ಗೆಲ್ಲೋದಕ್ಕೆ ಖಂಡಿತವಾಗ್ಲೂ ಬಿಡೋದಿಲ್ಲ. ಆದ್ರೂ ಧೋನಿ ಮೇಲೆ ಒಂದ್ ಸ್ವಲ್ಪ ಫೇವರಿಸಮ್ ಇದೆ, ಆದ್ರೂ ನಮ್ಮ RCBನೇ ಗೆಲ್ಬೇಕು. ನಾವು 18 ವರ್ಷದಿಂದ ಕಾಯ್ತಾ ಇದೀವಿ. ಸೊ ನಮ್ಮ RCB cup ಈ ಸಲ ಗೆದ್ದೇ ಗೆಲ್ಲತ್ತೆ, ಮ್ಯಾಚಸ್ಗಳನ್ನ ಕೂಡ ತುಂಬಾ ಅದ್ಭುತವಾಗಿ ಆಡುತ್ತೆ ಅಂತ RCBಯನ್ಸ್ ಈಗಾಗಲೇ ಹೇಳಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. Camera person Lakshmikant ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.